ಗೈಸ್, ನಮಸ್ಕಾರ ಎಲ್ಲರಿಗೂ, ಸ್ವಾಗತ ಹೊಸ ವಿಡಿಯೋಗೆ. ನಾನು ಪ್ರೀತಿಯ ಕನ್ನಡಿಗ friends, welcome to Prince loft YouTube channel.
ಸಿದ್ಧ ಕಣೋ ಪ್ರಾಣ ಕೊಡೋಕೆ ಇದೆಲ್ಲ ಎಲ್ಲ ನಾಡು ನುಡಿಗೆ.
So ತುಂಬ ಜನ ವೆಯ್ಟ್ ಮಾಡ್ತಿದ್ರಿ ಅನ್ಸುತ್ತೆ, ತುಂಬ ಮೆಸೇಜು ಡಿ ಎಮ್ ಎಲ್ಲ ಬಂದಿತ್ತು, ಬ್ರೋ ಯಾಕೆ ವಿಡಿಯೋ ಬಿಡ್ತಾಯಿಲ್ಲ ಅಂದ್ಬಿಟ್ಟು. ಗೈಸ್, ನಾನು ಹೇಳಿದ ರೀತಿ ಸ್ವಲ್ಪ ಹೆಲ್ತ್ ಅಪ್ಸೆಟ್ ಆಗಿತ್ತು, ಬಟ್ ಹೆಲ್ತ್ ಸರಿ ಇದ್ದಿಲ್ಲ. ಸೊ ಅದರಿಂದ ನಾನು ವೀಡಿಯೋಸ್ ಮಾಡೋಕ್ಕೋಗಿಲ್ಲ. ಗೈಸ್, ಏನು ಗೊತ್ತಾ, ಹೆವಿ ಅಂದರೆ ಹೆವಿ ತುಂಬ ಅಂದರೆ ತುಂಬ ಖುಷಿ ಆಯಿತು. ನನಗೆ ಹೆಲ್ತ್ ಸರಿ ಇಲ್ಲ ಅಂತ ಬಟ್ ನಾನು ಹೇಳ್ಕೊಂಡಿದ್ದಿಲ್ಲ, ಎಲ್ಲೂ ಯಾರ ಹತ್ರನೂ ಹೇಳಿದ್ದಿಲ್ಲ. ಬಟ್ ನನ್ನ ಸಬ್ಸ್ಕ್ರೈಬರ್ಸ್ ನಾನು ಒಂದು ಚಿಕ್ಕದಾಗಿ ಕಮ್ಯುನಿಟಿ ಪೋಸ್ಟ್ ಹಾಕ್ತೆ. ಲೈಕ್ ಏನಕ್ಕಪ್ಪ ಹಾಕಿದೆ ಅಂತಂದರೆ, ಎಲ್ಲರೂ ಮೆಸೇಜು ಕಾಲ್ ಎಲ್ಲ ಮಾಡ್ತಾಯಿದ್ರು, ಬ್ರೋ ಯಾಕೆ ಬ್ರೋ ವೀಡಿಯೋ ಬಿಡ್ತಲ್ಲ, ಯಾಕೆ ಬ್ರೋ ವೀಡಿಯೋ ಬಿಡ್ತಲ್ಲ ಅಂದ್ಬಿಟ್ಟು. ಸೊ ಅದರಿಂದ ಒಂದು ಕಮ್ಯುನಿಟಿ ಪೋಸ್ಟ್ ಹಾಕೋಣ, ಗೊತ್ತಾಗುತ್ತೆ ಅವ್ರಿಗೂ ಅಂತ ಹಾಕಿದ್ದೆ, ಹೆಲ್ತ್ ಇಶ್ಯೂಯಿಂದ ವೀಡಿಯೋ ಮಾಡ್ತಾಯಿಲ್ಲ ಅಂದ್ಬಿಟ್ಟು. ಸೊ ಅದಕ್ಕೆ ಬಂದಿದ್ದ ಕಮೆಂಟ್ಗಳು ನೋಡಬೇಕಿತ್ತು ನೀವು. ಟೇಕ್ ಕೇರ್ ಬ್ರೋ, ರೆಸ್ಟ್ ಮಾಡಿ, ವೀಡಿಯೋ ಇವತ್ತಲ್ಲ ನಾಳೆ ಮಾಡ್ಬೋದು ನೀವು, ಫಸ್ಟ್ ಹೆಲ್ತ್ ಕಡೆ ಗಮನ ಕೊಡಿ, ಈ ಥರ ಎಲ್ಲ ಬೇಜಾನ್ ಕಮೆಂಟ್ಗಳು ಬಂತು. ಬಟ್ ನನಗೆ ಗೊತ್ತಿದ್ದವ್ರು ಅಕ್ಕಪಕ್ಕ ಇದ್ದವ್ರು ನನಗೆ ಹೇಳಿಲ್ಲ, ರೆಸ್ಟ್ ಮಾಡು, ಹೆಂಗಿದೆಯಾ ಹೆಲ್ತು, ಯಾರೂ ವಿಚಾರಿಸಿಲ್ಲ. ಸೋಷಿಯಲ್ ಮೀಡಿಯಾಯಿಂದ ಏನಪ್ಪ ತೊಗೊಂಡೆ ನೀನು ಅಂತಂದರೆ ಇದೊಂದು ನಾನು ಪ್ರೌಡಿಂದ ಹೇಳ್ಕೊಬೋದು ಅಲ್ವಾ. ನಿನ್ನ ನಾವ್ಯಾರು ಅಂತ ನಿಮ್ಗೆ ಗೊತ್ತಿಲ್ಲ, ನೀವ್ಯಾರು ಅಂತ ನಮ್ಗೆ ಗೊತ್ತಿಲ್ಲ, ಆದರೂ ನನ್ನ ಯೋಗಕ್ಷೇಮನ ವಿಚಾರಿಸ್ಕೊತೀರಾ. ಹೆವಿ ಖುಷಿ ಆಗೋಯ್ತು ಗೈಸ್, ಸೀರಿಯಸ್ ಆಗಿ ಲಿಟ್ರಲಿ ಹೇಳ್ತಾ ಇದ್ದೀನಿ. ಎಲ್ಲರಿಗೂ thank you. So ಇವತ್ತಿನ ವಿಡಿಯೋದಲ್ಲಿ ನಾವೇನು ನೋಡ್ತೀವಿ ಅಂತಂದರೆ, ನನಗೆ ತುಂಬ ಜನ ಕಮೆಂಟ್ ಆಗ್ತಾಯಿದ್ರು, ಏನಪ್ಪ ಅಂತಂದರೆ, ಲೈಟ್ ಹಾಕೊಳ್ಳೋಣ, ಹಾಂ ಓಕೆ, ಏನಪ್ಪ ಅಂತಂದರೆ, ಬ್ರೋ ಅಕ್ಕಿನ ಹೆಂಗೆ ಬ್ರೋ ಕಳ್ಳ ಮಾಡೋದು, ಮನೆಗೆ ಅಕ್ಕಿ ಬರಬೇಕಂದ್ರೆ ಯಾವ ರೀತಿ ನೋಡ್ಕೊಬೇಕು ನಾವು, ಅದು ಇದು ಎಕ್ಸೆಟ್ರಾ ಎಕ್ಸೆಟ್ರಾ. ಗೈಸ್, ಈ ವಿಡಿಯೋದಲ್ಲಿ ಕಂಪ್ಲೀಟಾಗಿ ಒಂದು ಪಾರಿವಾಳ ಮನೆಗೆ ಯಾವ ರೀತಿ ರೂಢಿ ಆಗುತ್ತೆ, ಮನೆಗೆ ಯಾವ ರೀತಿ ವಾಪಸ್ ಬರುತ್ತೆ, ಯಾವ ರೀತಿ ನೀವು ಸೆಟಪ್ ಮಾಡಬೇಕು, ಯಾವ ರೀತಿ ನೀವು ಇಟ್ಕೊಬೇಕು, ಅವಾಗ ಅಕ್ಕಿ ಬರುತ್ತೆ, ಯಾವ ರೀತಿ ಬಿಡಬೇಕಾದ್ರೆ ಯಾವ ಥರ ಬಿಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನಾನು ಕಂಪ್ಲೀಟ್ ಮಾಹಿತಿ ಕೊಡೋಕೆ ಹೋಗ್ತಾ ಇದ್ದೀನಿ. ವಿಡಿಯೋ ಎಂಡ್ವರೆಗೂ ನೋಡಿ, ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಬನ್ನಿ ವಿಡಿಯೋನ ಸ್ಟಾರ್ಟ್ ಮಾಡೋಣ. ಓಕೆ, ವಿಡಿಯೋ ಒಳಗಡೆ ಹೋಗೋಕ್ಕಿಂತ ಮುಂಚೆ ನಾನು ನಿಮಗೆ ಪಾರಿವಾಳ ಅಂತ ತೋರಿಸ್ಕೊಡ್ತೀನಿ ಫಸ್ಟು, ಓಕೆನಾ? ಸೊ ಗೈಸ್, ಇದು ಬಂದು ಪಾರಿವಾಳಗಳು, ಪಾರಿವಾಳ ಮರಿ. ನಮಗೇನು ಗೊತ್ತಿಲ್ವಾ, ನೀನೇ ಹೇಳ್ಕೊಡ್ಬೇಕಾ ಅಂತ ಅಂತ ಹೇಳೋಕೆ, ಉಯ್ ಕೈ ಮೇಲೆ ಮಾಡ್ತು. ಇದೆಲ್ಲ ನಮ್ಮ ಶೋಕಲ್ ಕಾಮನ್ನು. ಏನು ಗೊತ್ತಾ ಗೈಸ್, ಪಾರಿವಾಳ ಪಾರಿವಾಳದಲ್ಲಿ ನಿಮಗೆ ಕೆಲವ್ರಿಗೆ ಡೌಟ್, ಕೆಲವ್ರಿಗೆ ಪಾರಿವಾಳ ಬಗ್ಗೆ ಒಂಚೂರು ನಾಲೆಡ್ಜ್ ಇಲ್ಲ ಅಂಥವ್ರಿಗೆ ಏನಪ್ಪ ಅಂತಂದರೆ ಕ್ಲಾರಿಫಿಕೇಶನ್ ಕೊಡ್ತಾ ಇದೀನಿ ನೋಡಿ. ಪಾರಿವಾಳ ಅನ್ನೋದು ಯಾವ ರೀತಿ ಪಕ್ಷಿ ಅಂತ ಅಂದರೆ, ನಾವು ನಮ್ಮ ಮನೆ ಸರೌಂಡಿಂಗಲ್ಲಿ ಒಂದು ಸ್ಪಾಟಲ್ಲಿ ಅದನ್ನ ಒಂದು ಸ್ವಲ್ಪ ದಿವಸ ರೂಢಿ ಮಾಡಿಸಿದ್ರೆ, ಸೊ ಅದು ಬಂದ್ಬಿಟ್ಟು ಏನಾಗುತ್ತೆ ಅಂತಂದರೆ ನಿಮಗೆ ಮನೇನ ರೆಕಗ್ನೈಸ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ. ಅಂದರೆ ಇದು ನನ್ನ ಮನೆ, ಇಲ್ಲೇ ನಾನು ಇರೋದು, ಸೊ ಇಲ್ಲೇ ಇರಬೇಕು ನಾನು ಅನ್ನೋದನ್ನ ರೆಕಗ್ನೈಸೇಷನ್ ಮಾಡೋಕ್ಕೆ ಸ್ಟಾರ್ಟ್ ಮಾಡುತ್ತೆ ಪಾರಿವಾಳದ್ದು. ಇದೊಂದು ಮೆಂಟಲಿಟಿ ಇದೆ. ಇದೇ ರೀತಿ ತುಂಬ ಬರ್ಡ್ಸಲ್ಲಿ ಇದೆ. ಇನ್ನು ನಿಮಗೆ ಗಿಳಿಗಳಾಗಿರ್ಬೋದು, ಕಾಕ್ಟೈಲ್ಗಳು, ಫಿಂಚಸ್ಸು, ತುಂಬ ಬರ್ಡ್ಸು. ನಿಮಗೆ ನೀವು ಏನಪ್ಪ ಅಂತಂದರೆ ಈ ಟ್ರೈನಿಂಗ್ ಅನ್ನೋದು ಬಂದ್ಬಿಟ್ಟು ನೀವು ಅನ್ಕೊಂತೀರಾ ಇವಾಗ ಅಲ್ಲ, ಈಗ ಮೊನ್ನೆ ನನಗೊಂದು ಕಮೆಂಟ್ ಬಂದಿತ್ತು, ಚಿಕ್ಕ ಕಮೆಂಟು, ಒಂದು ಚಿಕ್ಕ ಕಮೆಂಟ್. ನಾನೊಂದು ರೀಸೆಂಟಾಗಿ ಒಂದು ವೀಡಿಯೋ ಹಾಕಿರ್ತೀನಿ, ನೀವು ನೋಡಿರ್ತೀರಾ, ಅಂದರೆ ಎ ಐ ಎಡಿಟು ಅದು ವೀಡಿಯೋ ಹಾಕಿದ್ದೆ. ಅಂದರೆ ಲೈಕ್ ಗರುಡ ಬ್ಲೆಸ್ ಮಾಡ್ತಾ ಇರೋದು ನನ್ನ.
ಲೈಕ್ ಅದಕ್ಕೊಂದು ಚಿಕ್ಕ ಕಮೆಂಟ್ ಬಂದಿತ್ತು, ಬುದ್ಧಿ ಇದೆಯೋ ಬುದ್ಧಿ ಇಲ್ದೇನೋ ಮಾಡಿದಾರೆ ಅವರು. ಬಟ್ ನಾನು ಅವ್ರಿಗೇನು ಕಂಡಮಾಗಿ ನೋಡ್ತಾ ಇಲ್ಲ, ಏನೂ ಇಲ್ಲ. ಬಟ್ ಹೇಳ್ತಾ ಇರೋದು ಗರುಡದು, ಗರುಡ ದೇವರು ಆಶೀರ್ವಾದ ಮಾಡ್ತಾ ಇರೋದು. ನಮ್ಮ ಹಿಂದೂ ಸಂಪ್ರದಾಯದಲ್ಲಿ ನಿಮಗೆ ನಿಮಗೆ ಗೊತ್ತು, ಪ್ರತಿಯೊಂದು ಪ್ರಾಣಿ ಪ್ರತಿಯೊಂದು ಪಕ್ಷಿಲೂ ಕೂಡ ನಾವು ದೇವ್ರನ್ನ ನೋಡ್ತೀವಿ. ಸೊ ಅವ್ರೊಂದು ಕಮೆಂಟ್ ಹಾಕಿದ್ರು, ನಾನು ನಿಮಗೆ ಏನು ಇದ್ದ ಥರ ಮಾತಾಡ್ತಿಲ್ಲ, ಬಟ್ ಲಾಜಿಕಲಿ ಹೇಳ್ತಾ ಇರೋದು ಬ್ರೋ, ಅದೇ ದೊಡ್ಡ ದುಶ್ಮನ್ ಅಂತ ಹಾಕಿದ್ರು, ಓಕೆನಾ? ದುಶ್ಮನ್ ಅಂತ ಹಾಕಿದ್ರು. ಸೊ ದುಶ್ಮನ ಏನಕ್ಕಪ್ಪ ಹಾಕ್ತಾರೆ ಅಂತಂದ್ರೆ ನಿಮಗೆ ಅಬ್ವಿಯಸ್ಲಿ ಗೊತ್ತಿರುತ್ತೆ, ಪಾರಿವಾಳನೆಲ್ಲ ಹಿಡಿಯುತ್ತೆ ಅಂದ್ಬಿಟ್ಟು. ಲೈಕ್ ನಾನು ಇವಾಗ ಏನು ಹೇಳ್ತೀನಿ ಅಂತಂದ್ರೆ, ದುಶ್ಮನ್ ಅಂತ ಹೌದು, ಹಂಗಂತ ನಾವು ನಾಗದೇವ್ರಿಗೂ ಪೂಜೆ ಮಾಡ್ತೀವಿ, ಹಂಗಂತ ಹೋಗ್ಬಿಟ್ಟು ದೇವ್ರಿಗೂ ಉಂಡಿಲಿ ತೋ ಹುತ್ತದಲ್ಲಿ ಕೈ ಇಕ್ಕಕ್ಕಾಗುತ್ತಾ? ಇಲ್ಲ. ಸಿಂಹನೂ ಪೂಜೆ ಮಾಡ್ತಾರೆ, ಸಿಂಹ ಅಂತೀನಿ, ಯಾವ್ದಾದ್ರು ಹುಲಿ, ಟೈಗರ್, ಟೈಗರ್ನು ಪೂಜೆ ಮಾಡ್ತಾರೆ, ಅದನ್ನ ಹೋಗಿ ಮಾತಾಡ್ಸೋಕ್ಕಾಗುತ್ತಾ? ಹಾಂ, ಹಂಗೆ ಪಾರಿವಾಳ ಅನ್ನೋದು ಒಂದು ಪಕ್ಷಿ, ಅದು ಒಂದು ಪಕ್ಷಿ, ಇದು ಒಂದು ಸೈಕಲ್ ಚೈನ್, ನಿಮಗೆ ಫುಡ್ ಚೈನ್ ಗೊತ್ತಿರುತ್ತೆ. ಸೊ ಇದೆಲ್ಲ ಕಾಮನ್ನು, ಓಕೆನಾ? ಸೊ ಅದರಿಂದ ಇವಾಗ ಮನುಷ್ಯನ ಮುಂದೆ ಬಿರಿಯಾನಿ ಇಟ್ಬಿಟ್ರೆ ಸುಮ್ಮನೆ ಇರ್ತಾನ ಅವನು? ಇರಲ್ಲ ಅಲ್ವಾ? ಅದೇ ರೀತಿ ಇದೆಲ್ಲ. ಸೊ ಅದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಳಕ್ ಹೋಗ್ಬೇಡ್ರಿ. ಸೊ ಪಾರಿವಾಳ ಅನ್ನೋದು ಒಂದು ಹೆಂಗಪ್ಪ ಅಂತಂದ್ರೆ, ನಾವು ಸ್ವಲ್ಪ ದಿವಸ ಅದನ್ನ ರೂಢಿ ಮಾಡಿದ್ರೆ ಅದು ಅಡ್ಜಸ್ಟ್ ಆಗ್ಬಿಡುತ್ತೆ ಆ ಸ್ಪಾಟ್ಗೆ. ಸೊ ನೀವೆಲ್ಲೇ ಬಿಟ್ರು ಕೂಡ ರೆಕಗ್ನೈಸ್ ಮಾಡಿ ವಾಪಸ್ ಮನೆಗೆ ಬರೋ ಎಬಿಲಿಟಿ ಪಾರಿವಾಳಗಿದೆ, ಓಕೆನಾ? ಇದು ಒಂದು ಪಾಯಿಂಟ್ ನಿಮ್ಗೆ ಅರ್ಥ ಆಗಿರ್ಬೇಕು. ಸೊ ಇವಾಗ ನಾವು ಹೆಂಗ್ ರೂಢಿ ಮಾಡಬೇಕು ಎಲ್ಲದನ್ನೂ ಹೇಳ್ತೀನಿ. ಸೊ ಇವಾಗ ನಾವು ಧಾವಡಿ ಒಳಗಡೆಯಿಂದ ಔಟ್ ಸೈಡ್ಗೆ ಹೋಗೋಣ, ಅಲ್ಲಿ ನಾನು ನಿಮಗೆ ಕಂಪ್ಲೀಟಾಗಿ ಮಾಹಿತಿ ಕೊಡ್ತೀನಿ. ನಾವಿವಾಗ ಒಂದು ಎಕ್ಸಾಕ್ಟ್ ಸ್ಪಾಟ್ಗೆ ಬಂದಿದ್ದೀವಿ. ಸೊ ಇದು ನಮ್ಮ ಪಾರಿವಾಳ ಶೋಕಲ್ಲಿ ಒಂದು ಇಂಪಾರ್ಟೆಂಟ್ ರೋಲ್ನ ವಹಿಸುತ್ತೆ, ಓಕೆನಾ? ಈ ಛತ್ರಿ ಏನು ಅಂತ ಇದ್ದೀರಾ, ಈ ಪಾರಿವಾಳ ಇದರಲ್ಲಿ ಇದನ್ನ ಛತ್ರಿ ಅಂತ ಕರಿತೀವಿ ನಾವು. ಸೊ ಛತ್ರಿ ಕೆಲವೊಬ್ರು ಕೆಲವೊಬ್ರು ದಾವಡಿ ಅಂತಾರೆ, ಕೆಲವೊಬ್ರು ಜಂಪ್ ಸೆಟಪ್ಪು ಏನೇನೋ ಅಂತೀರಾ, ಬಟ್ ನಾವು ಛತ್ರಿ ಇದನ್ನ ಬಂದ್ಬಿಟ್ಟು ಛತ್ರಿ ಅಂತ ಕರಿತೀವಿ, ಓಕೆನಾ? ದಾವಡಿ ಅಂತ ಅಂದ್ರೆ ಫುಲ್ ಲಾಫ್ಟ್ ಏನಿರುತ್ತಲ್ವಾ, ಕಂಪ್ಲೀಟ್ ನಾವು ಪಾರಿವಾಳ ಎಲ್ಲ ಇಕ್ಕಿರ್ತೀವಲ್ವ, ಅದು ಬಂದ್ಬಿಟ್ಟು ಲಾಫ್ಟು. ಸೊ ಇದು ಬಂದ್ಬಿಟ್ಟು ಛತ್ರಿ, ಓಕೆನಾ? ಇನ್ನೊಂದು ಉಡನ್ನು, ಉಡನ್ ಕೇಜು ಅಂತಂದ್ರೆ ನಾವು ಪಾರಿವಾಳದು ಗೂಡು ಕೆಳಗಡೆ ನೋಡಿ ಈ ಥರ ಛತ್ರಿ, ಛತ್ರಿ ಹಿಂಗಿರುತ್ತೆ, ಛತ್ರಿ ಕೆಳಗಡೆ ಒಂದು ಬಾಕ್ಸ್ ಥರ ಮಾಡಿರ್ತಾರಲ್ಲ, ಅದನ್ನ ಉಡನ್ ಕೇಜ್ ಅಂತೀವಿ. ಸೊ ಇದು ಇವಾಗ ಇದರಿಂದ ನಮ್ಮ ಪಾರಿವಾಳ ಹೆಂಗ್ ರೂಢಿ ಆಗುತ್ತೆ ಅನ್ನೋದು ನಿಮ್ ಕ್ವಶನ್ ಅಲ್ವಾ? ತುಂಬಾ ಜನಕ್ಕೆ ಇದು ಕ್ವಶನ್ ಇರುತ್ತೆ, ನಾನು ನಿಮ್ಗೆ ಹೇಳ್ತೀನಿ, ನಾನು ಇರೋದೇ ಅದಕ್ಕೋಸ್ಕರ ಅಲ್ವಾ, ನಾನು ಎಕ್ಸ್ಪ್ಲೈನ್ ಮಾಡ್ತೀನಿ, ತಲೆ ಕೆಡಿಸ್ಕೊಳಕ್ ಹೋಗ್ಬೇಡಿ. ಸೊ ಪಾರಿವಾಳಗೆ ಮಿನಿಮಮ್ ಮಿನಿಮಮ್ ಓಕೆನಾ, ಜಾಸ್ತಿ ಟೈಮ್ ತೊಗೊಬೋದು, ದೊಡ್ಡ ಹಕ್ಕಿಗಳಿಗೆಲ್ಲ ಇನ್ನೂ ಜಾಸ್ತಿ ಟೈಮ್ ತೊಗೋಬೋದು. ಈ ಪಟ್ಟಾಗ್ಲೇನು ನೋಡ್ತಾ ಇದ್ದೀರಾ ಇವೆಲ್ಲ, ಜಸ್ಟ್ ಈ ಪಟ್ಟಾಗ್ಲೆಲ್ಲ ಇವಾಗ ರೂಢಿ ಆಗ್ತಾ ಇರೋಂಥ ಪಟ್ಟಾಗ್ಲು. ಸೊ ಈ ಪಟ್ಟಾಗ್ಲು ಬಂದ್ಬಿಟ್ಟು ಆ, ಎಲ್ಲೂ ರೂಢಿ ಆಗಿಲ್ಲ, ಯಾವುದೇ ಮನೇಲೂ ಕೂಡ ರೂಢಿ ಆಗಿಲ್ಲ. ಸೊ ಇಲ್ಲೇ ಫಸ್ಟು, ಅದರಿಂದ ನಾನು ಓಪನ್ ಆಗಿಬಿಟ್ಟಿದ್ದೀನಿ. ಇನ್ನೊಂದು ಈ ಜಂಪ್ ಏನು ಕಾಣಿಸ್ತಾ ಇದೆ ನಿಮಗೆ, ಈ ಜಂಪಲ್ಲಿ ಫೈವ್ ಟು ಸಿಕ್ಸ್ ಡೇಸ್ ಈ ಜಂಪಲ್ಲಿ ಇಟ್ಟಿದ್ದೆ ಫಸ್ಟು. ಅದಾದ ನಂತರ ಇವಾಗ ನಾನು ಛತ್ರಿ ಮೇಲೆ ಬಿಡ್ತಾ ಇರೋದು. ಸೊ ಇದರಿಂದ ಹಕ್ಕಿಗಳು ಏನು ಮಾಡುತ್ತೆ, ಬೆಳಗ್ಗೆಯಿಂದ ಸಾಯಂಕಾಲ ಗಂಟ ನಾವು ಈ ಥರ ಹಾಕಿರ್ತೀವಿ. ಕೆಲವೊಂದ್ಸಲಿ ಕೆಲವೊಂದ್ಸಲಿ ಏನು ಮಾಡಿರ್ತೀವಿ, ಬೆಳಗ್ಗೆಯಿಂದ ಮಧ್ಯಾಹ್ನ, ಸೊ ಈ ಥರ ಒಂದು ಅವರು ಎರಡು ಅವರು ಈ ಥರ ನಾವು ಏನು ಮಾಡ್ತೀವಿ, ಛತ್ರಿ ಮೇಲೆ ಪಾರಿವಾಳನ ಬಿಟ್ಕೊತಾ ಬರ್ತೀವಿ. ಸೊ ಇದರಿಂದ ಏನಪ್ಪ ಅಂತಂದರೆ ಲೈಕ್ ಪಾರಿವಾಳ ಒಂದು ರೆಕಗ್ನೈಸೇಷನ್ ಬರುತ್ತೆ. ಸೊ ಇಲ್ಲಿ ಇಡ್ತಾ ಇದ್ದಾರೆ ನನ್ನ ಅಂದರೆ ಲೈಕ್ ಇದು ನನ್ನ ಮನೆ, ನಾನು ಇಲ್ಲೇ ಇರಬೇಕು. ಇಲ್ಲಿ ಕೂತ್ಕೊಂಡಾಗೂ ಪಾರಿವಾಳ ಸುಮ್ಮನೆ ಇರಲ್ಲ. ಏನು ಮಾಡುತ್ತಪ್ಪ ಅಂತಂದರೆ ಸುತ್ತಮುತ್ತ ಏನೇನು ಸ್ಪಾಟ್ ಇದೆ ಅಲ್ಲೆಲ್ಲ ನೋಡ್ಕೊಳುತ್ತೆ. ಯಾಕಂತಂದರೆ ಅದಕ್ಕೆ ಗೊತ್ತಾಗಬೇಕಲ್ವ ಇದೇ ಜಾಗ ಅಂದ್ಬಿಟ್ಟು. ಯಾವ ರೀತಿ ಮನುಷ್ಯ ಎಲ್ಲಾನ ಹೋಗ್ಬೇಕಾದ್ರೆ ನೋಡ್ಕೊಂಡು ನೋಡ್ಕೊಂಡು ಹೋಗ್ತಾನೋ ಅದೇ ರೀತಿ ಪಾರಿವಾಳಗಳು ಅಷ್ಟೇ. ಕೂತ್ಕೊಂಡಾಗ ನೀವು ಅದನ್ನ ಅಬ್ಸರ್ವ್ ಮಾಡ್ಬೋದು. ಪಾರಿವಾಳಗಳು ಸುಮ್ಮನೆ ಕೂತ್ಕೊಳ್ಳಲ್ಲ, ಆ ಕಡೆ ಈ ಕಡೆ ಆ ಕಡೆ ಈ ಕಡೆ ನೋಡ್ತಾ ಇರ್ತವೆ ನೋಡಿ, ಆ ಕಡೆ ಈ ಕಡೆ ಅಬ್ಸರ್ವ್ ಮಾಡ್ತಾ ಇರ್ತವೆ ಪಾರಿವಾಳ, ಓಕೆನಾ? ಸೊ ಇದರಿಂದ ರೆಕಗ್ನೈಸೇಷನ್ ಅನ್ನೋದು ಪಾರಿವಾಳಗಳಿಗೆ ಬರ್ತವೆ. ಸೊ ಅದಾದ ನಂತರ ನೀವು ಅದನ್ನ ಎತ್ಕೊಂಡೋಗಿ ಆಕಾಶಕ್ಕೆ ಬಿಡ್ತೀರಾ. ಸೊ ಆಕಾಶಕ್ಕೆ ಬಿಟ್ಟಾಗ ಫಸ್ಟ್ ಡೇ ಅದಕ್ಕೆ ಡಿಸ್ಟ್ರಾಕ್ಟ್ ಆಗುತ್ತೆ ಮೈಂಡು. ಯಾಕಪ್ಪ ಅಂತಂದರೆ ಸ್ಟಾರ್ಟಿಂಗ್ ಎತ್ಕೊಂಡಾಗ ಆಕಾಶಕ್ಕೆ ಬಿಡ್ತೀರಲ್ವಾ, ಮನೇನ ಹುಡ್ಕಕ್ಕೆ ಟ್ರೈ ಮಾಡುತ್ತೆ, ಅಲ್ಲಿ ಇಲ್ಲಿ ಹೋಗುತ್ತೆ. ಲೈಕ್ ಏನಪ್ಪ ಅಂತಂದರೆ ತುಂಬ ಹೈಟ್ ಪ್ಲೇಸಲ್ಲಿ ಇಟ್ಟಿದ್ರೆ ಅದಕ್ಕೆ ಛತ್ರಿ ಗೊತ್ತಾಗುತ್ತೆ, ಓ ಇದೇ ಬಿಲ್ಡಿಂಗು. ಯಾಕಂದರೆ ಈ ಥರ ದೊಡ್ಡ ಜಂಪ್ ಮಾಡಿರ್ತಾರೆ ತುಂಬ ಜನ, ದೊಡ್ಡ ಜಂಪ್ ಮಾಡಿ ದೊಡ್ಡ ಜಂಪಲ್ಲಿ ಇಟ್ಟಿರ್ತಾರೆ, ಓಕೆನಾ? ಇವಾಗ ನಮ್ಮದು ಚಿಕ್ಕ ಜಂಪ್ ಇರ್ಬೋದು, ಚಿಕ್ಕ ಛತ್ರಿ ಇರ್ಬೋದು. ಸೊ ನಾವು ನಾವು ಕೂಡ ಒಂದು ಟೈಮಲ್ಲಿ ದೊಡ್ಡ ಜಂಪ್ ಇಟ್ಟು ಅದರಲ್ಲೇ ಸಾಕಿದ್ದಿದ್ದು, ಓಕೆನಾ? ಏನು ಮಾಡೋಂಗಿಲ್ಲ, ಇವಾಗ ಟೈಮು ನಾನು ಇಲ್ಲಿ ಸಾಕ್ತಾ ಇದ್ದೀನಿ ಅಷ್ಟೇ. ಸೊ ನೋಡೋಣ, ಇನ್ನು ಮುಂದೆ ಚೆನ್ನಾಗಿದ್ರೆ ಮುಂದೆ ಮಾ ಚೆನ್ನಾಗಿರೋ ದಾವಡಿಲೇ ಮಾಡೋಣಂತೆ, ಓಕೆನಾ? ಇವಾಗ ಈ ಥರ ನಾವು ಇಡ್ತೀವಿ one week one week fifteen days ಈ ಥರ ಇಡ್ತೀವಿ. ನಾನು ಏನು ಓಪಲ್ಲಿ ಇಟ್ಟಿದ್ದೀನಿ ಅಂತಂದರೆ ಪಟಾಗ್ಲೆಲ್ಲೂ ಹೋಗಲ್ಲ, ಇವು ಕಳ್ಳ ಆಗಿದಾವೆ ಅಂದ್ಬಿಟ್ಟು ಈ ಥರ ಬಿಟ್ಟಿದ್ದೀನಿ. ಇಲ್ಲ ಅಂತಂದರೆ ನಾನು ಏನು ಮಾಡ್ತಿದ್ದೆ ಹೇಳಿ, ಆ ಜಂಪಲ್ಲಿ ಇಡ್ತಾಯಿದ್ದೆ, ಆಮೇಲೆ ಛತ್ರಿ ಮೇಲೆ ಇಡ್ತಾಯಿದ್ದೆ, ಆಮೇಲೆ ಈ ಥರ ಫ್ರೀಯಾಗಿ ಬಿಡ್ತಾಯಿದ್ದೆ. ಇವಾಗ ಬಿಟ್ಟಿರೋ ರೀಸನ್ ಇಷ್ಟೇ, ಪಟಾಗ್ಲು ಆಲ್ರೆಡಿ ಕಳ್ಳ ಆಗಿದ್ದಾವೆ, ನನಗೇನು ಪ್ರಾಬ್ಲಮ್ ಅಂತೂ ಇಲ್ಲ. ಸೊ ಅದರಿಂದ ಈ ಥರ ಬಿಟ್ಟಿದ್ದೀನಿ. ನೀವು ಅಷ್ಟೇ, ನಿಮ್ಮ ಹಕ್ಕಿಗಳೇನ ಹೋಪ್, ನಿಮ್ಮ ಕಾನ್ಫಿಡೆನ್ಸ್ ಇತ್ತು, ಒಂದು ಮ್ಯಾಕ್ಸಿಮಮ್ ಒಂದು ಸೆವೆನ್ ಡೇಸ್ ಜಂಪಲ್ಲಿ ಹಾಕ್ರಿ, ಬರೀ ಜಂಪಲ್ಲಿ ಹಾಕ್ರಿ, ಒಳಗಡೆನೆ ಹಾಕ್ರಿ, ಜಂಪ್ ಒಳಗಡೆನೆ, ಆಮೇಲೆ ತಾಚೆ ಬಿಡ್ರಿ, ಹಕ್ಕಿಗಳೆಲ್ಲೂ ಹೋಗಲ್ಲ. ಯಾಕಂತಂದರೆ ಮಿನಿಮಮ್ ಸೆವೆನ್ ಡೇಸ್ ತೊಗೊಂಡೇ ತೊಗೊಳುತ್ತೆ ಗೈಸ್, ಓಕೆ. ನಾವು ಒಂದು ಹಕ್ಕಿಗೆ ರೆಕಗ್ನೈಸೇಷನ್ ಅನ್ನೋದು ತೊಗೊಬೇಕು ಅಂತಂದರೆ ಮಿನಿಮಮ್ ಸೆವೆನ್ ಡೇಸ್ ತೊಗೊಂಡೇ ತೊಗೊಳುತ್ತೆ. ನೀವು ನಾಲ್ಕು ದಿವಸ ಐದು ದಿವಸಕ್ಕೆ ಎತ್ಕೊಬಂದು ಬಿಟ್ಬಿಟ್ರೆ ಆಮೇಲೆ ಅಕ್ಕಿ ಹೋಯ್ತು ಅಂದರೆ ಹ್ಞೂ ಏನೂ ಮಾಡೋಕ್ಕಾಗಲ್ಲ. ಅದು ಅಕ್ಕಿ ಹಳೆ ಮನೆ ಹುಡ್ಕೊಂಡೇ ಹೋಗುತ್ತೆ. ಯಾಕಂತಂದರೆ ಕಂಪ್ಲೀಟಾಗಿ ಮರ್ತಿರಲ್ಲ ಹೊಸ ಮನೆನ. ಕೆಲವೊಂದು ಹಕ್ಕಿಗಳು ಹೆಂಗಿರ್ತಾವಂದರೆ ನೀವೇನೇ ಮಾಡಿದ್ರೂ ಮರೆಯಲ್ಲ. ಲೈಕ್ ಓಮರ್ ಪಾರಿವಾಳಗಳು, ನೀವು ಇವಾಗ ನನ್ನ ಮನೆ ಇಲ್ಲಿ, ಇಲ್ಲಿಂದ ಒಂದು ಐವತ್ತು ಕಿಲೋಮೀಟ್ರಿಂದ ಓಮರ್ ಪಾರಿವಾಳ ನಾನು ಎತ್ಕೊಬಂದೆ, ಆದರೂ ಅದು ಅಲ್ಲಿಗೆ ಹೋಗುತ್ತೆ. ಯಾವ ರೀತಿ ಗಿರೇಬಾಜ್ ಪಾರಿವಾಳಗಳಿಗೆ ಆಕಾಶದ ಮೇಲೆ ಜಾಸ್ತಿ ಟೈಮ್ ಹಾರೋ ಕೆಪಾಸಿಟಿ ಇರುತ್ತೋ ಅದೇ ರೀತಿ ಹೋಮರ್ ಪಾರಿವಾಳಗಳಿಗೆ ಎಷ್ಟು ಲಾಂಗ್ ಡಿಸ್ಟೆನ್ಸ್ನ ಕವರ್ ಕವರ್ ಮಾಡೋಂಥ ಕೆಪಾಸಿಟಿ ಇರುತ್ತೆ ಹೋಮರ್ದು, ಅದು ಸ್ಪೆಷಾಲಿಟಿ, ಓಕೆನಾ? ಹೋಮರ್ ಶೋಕು ಮತ್ತು ಗಿರೇಬಾಜ್ ಶೋಕು ತುಂಬಾ ಡಿಫ್ರೆನ್ಸ್ ಇದೆ. ಸೊ ಹೋಮರ್ ಪಾರಿವಾಳಗಳು ನಿಮ್ಗೆ ಯಾವುದೇ ರೀತಿ ಕಳ್ಳ ಆಗಲ್ಲ. ಇವಾಗಲೇ ಹೇಳ್ತಾ ಇದ್ದೀನಿ, ಯಾರು ಮೋಸ ಹೋಗಕ್ಕೆ ಹೋಗಬೇಡಿ. ಹೋಮರ್ ಕೊಡ್ತವ್ರೆ, ಕಮ್ಮಿ ರೇಟಲ್ಲಿ ಕೊಡ್ತವ್ರೆ, ರೆಕ್ಕೆ ಬಿಚ್ಚಿ ಬಿಟ್ಬಿಟ್ರೆ ನೀವು ಐದು ವರ್ಷ ಅಲ್ಲ ಹತ್ತು ವರ್ಷ ಇಟ್ಕೊಂಡ್ರು ಪಾರಿವಾಳ ವಾಪಸ್ ಹೋಗುತ್ತೆ ಹಂಡ್ರೆಡ್ ಪರ್ಸೆಂಟ್. ಹೋಮರ್ದು ನಿಯತ್ತು, ಹೋಮರ್ ಹೋಗೇ ಹೋಗುತ್ತೆ, ಓಕೆನಾ? ನೀವು ಒಂದು ವರ್ಷ ಎಲ್ಲ ಸಾಕ್ರಿ, ಆದರೂ ಹೋಗುತ್ತೆ ಅದು. ಹೋಮರ್ಗಳು ವಯಸ್ಸಾಗಿರೋ ಹಕ್ಕಿಗಳು ಹೋಗೇ ಹೋಗ್ತವೆ. ಬಟ್ ಅದೇ ನೀವು ಪಟ್ಟಾಗ್ಲು ಎತ್ಕೊಬಂದು ನೀವು ಸಾಕಿದ್ರೆ ನಿಮ್ಮನೆ ಕನ್ಫರ್ಮ್ ಆಗುತ್ತೆ, ನಿಮ್ಮನೆದಲ್ಲೇ ಇರುತ್ತೆ, ಓಕೆನಾ?
ಇದಿಷ್ಟು ನಿಮಗೆ ಹಕ್ಕಿಗಳು ಮನೆಗೆ ಬರೋದು, ರಿಟರ್ನ್ ಮನೆಗೆ ಬರೋದು. ಯಾಕಪ್ಪ ಈ ವಿಡಿಯೋನ ಮಾಡಿದ್ದೀನಿ ನಾನು ಇವತ್ತು ಅಂತಂದರೆ, ತುಂಬ ಜನ ಚಿಕ್ಕ ಚಿಕ್ಕ ಹುಡುಗರು ಹಕ್ಕಿಗಳು ಕಳ್ಕೊತಾ ಇದ್ದೀರಾ, ತುಂಬ ಜನ ನನಗೆ ಫೋನ್ ಮಾಡ್ತಾ ಇದ್ದೀರಾ, ಬ್ರೋ ಅಕ್ಕಿ ಹೋಗ್ಬಿಟ್ಟಿದೆ ಬರುತ್ತಾ ಇಲ್ಲ ಅಂತ. ಎಷ್ಟು ದಿವಸ ಕಳ ಮಾಡಿದ್ಯಪ್ಪ ಅಂದರೆ, ಬ್ರೋ ಮೂರು ದಿವಸದಿಂದ ಛತ್ರಿ ಮೇಲೆ ಹಾಕಿದೆ, ಆಮೇಲೆ ಇವತ್ತು ಬಿಟ್ಬಿಟ್ಟೆ. ಮೂರು ದಿವಸ ಹಾಕಿದ್ರೆ ಯಾವ ಹಕ್ಕಿಗಳಿರ್ತಾವೆ ಹೇಳಿ? ಮೂರು ದಿವಸ ಹಾಕಿ ಮೂರು ದಿವಸ ನೀನು ಒಂದು ಪ್ಲೇಸಲ್ಲಿ ನಿಲ್ಲಿಸ್ಬಿಟ್ಟು ಆಕಾಶದ ಮೇಲೆ ಬಿಟ್ಬಿಟ್ರೆ ಹೆಂಗಿರ್ತೈತೆ ಹೇಳ್ರಿ. ಸೊ ಅದೇ ರೀತಿ ಪಾರಿವಾಳಗಳಿಗೂ ಅದರದ್ದೇ ಆದ ಟೈಮ್ ಬೇಕು, ಅದರದ್ದೇ ಆದ ಕನ್ಸಿಸ್ಟೆನ್ಸಿ ಬೇಕು. ಇನ್ನೊಂದು ಒಂದು ಕಮೆಂಟ್ ನನಗೆ ತುಂಬಾ ಬೇಜಾರಾಗಿದೆ ಅಂತಂದರೆ, ನಮ್ಮ ಅಕ್ಕಿ ನೀವು ನೋಡಿರ್ತೀರ ರೀಸೆಂಟಾಗಿ ಆರಿಸ್ತಾ ಇದ್ವಿ ನಾವು, ಅದು ಅಲ್ಲಿ ಇಲ್ಲಿ ಕೂತ್ಕೊಂತೈತೆ. ಸೊ ಒಬ್ಬ ಹುಡುಗ ಕಮೆಂಟ್ ಮಾಡಿದ, ಇನ್ನೂ ಚಿಕ್ಕ ಹುಡುಗ ಪಾಪ, ಅವನು ಚಿಕ್ಕ ಹುಡುಗನೇ, ಅವನು ಅವ್ರ ಅಣ್ಣ ದಾವಡಿಲಿ ಇದ್ದಾನ, ಅವ್ರ ಅಪ್ಪ ದಾವಡಿ ಮಾ ಅವ್ರ ಅಪ್ಪದ ದಾವಡಿ ಯಾರ್ದೋ ಗೊತ್ತಿಲ್ಲ. ಇದು ಆಫ್ ಸೀಸನ್ನು, ಅಕ್ಕಿನ ನಾನು ಬಿಡ್ತೀನಿ, ಸೀಸನ್ ಬರಲಿ, ಅಕ್ಕಿನ ಬಿಟ್ಟು ತೋರಿಸ್ತೀನಿ, ನನ್ನ ಅಕ್ಕಿ ಎಲ್ಲೂ ಕಾಲು ಬಿಡಲ್ಲ, ಛತ್ರಿ ಮೇಲೆ ಕರೆಕ್ಟಾಗಿ ಬಂದು ಕಾಲು ಬಿಡುತ್ತೆ ಅಂತ. ತಿಕ್ಕದಲ್ಲಿ ದಮ್ಮಿದ್ರೆ ಇಲ್ಲಿ ಅಕ್ಕಿನ ಕೂರ್ಸ್ ತೋರಿಸ್ಬಿಡು, ಓಕೆನಾ? ಆ ಅಕ್ಕಿನ ಇಲ್ಲಿ ಕೂರ್ಸ್ ತೋರಿಸ್ಬಿಡು. ಅಲ್ಲಿ ಕೂತ್ಕೊಂತ ಇದ್ದಿದ್ದ ಅಕ್ಕಿನ ಇಲ್ಲೂ ಕೂರಿಸ್ತಾ ಇದ್ದೀನಿ ಇವಾಗ. ಇನ್ನೊಂದು ಸ್ವಲ್ಪ ದಿವಸ ಇಲ್ಲಿಗೂ ಕೂರಿಸ್ತೀನಿ, ಏಟ್ ಎತ್ಕೊಂಡ್ಲಿ ಅಂತ ಕಾಯ್ತಾ ಇದ್ದೀನಿ ಅಷ್ಟೇ, ಇಲ್ಲೂ ಕೂಡ ಕೂರಿಸ್ತೀನಿ, ಓಕೆನಾ? ನಾನು ಸುಮ್ಮನೆ ಶೋಕ್ ಮಾಡ್ತಾ ಇಲ್ಲ, ನಾನು ಅಕ್ಕಿನ ಆರಿಸಿ ಅಕ್ಕಿನ ಸೀಲಿಗೆ ಬಿಟ್ಟು ಛತ್ರಿ ಮೇಲೆ ಕುನ್ಸಿ ಫಿನಿಶ್ ಮಾಡಿದ್ದೀನಿ, ಓಕೆನಾ? ನಾನು ಅಕ್ಕಿನ ಸೀಲಿಗೆ ಬಿಟ್ಟಿರೋನು, ನನಗೂ ಗೊತ್ತು ಅಕ್ಕಿನ ಹೆಂಗೆ ಕುನ್ಸ್ಬೇಕು ಅಂದ್ಬಿಟ್ಟು. ಸುಮ್ಮನೆ ಕಮೆಂಟ್ ಸೆಕ್ಷನ್ ಓಪನ್ ಐತೆ ಬಂದು ಓಪನ್ ಐತೆ ಅಂದ್ಬಿಟ್ಟು ಬಂದು ತಿಕಾರ್ಕೊಳ್ಳೋದಲ್ಲ. ನೀನು ಇನ್ನೂ ಸ್ಕೂಲ್ ಹುಡುಗ, ನಾನು ಸ್ಕೂಲ್ಗೆ ಹೋಗ್ಬೇಕಾದ್ರೆ ಶೋಕ್ ಮಾಡ್ತಾ ಇದ್ದೆ, ಓಕೆನಾ? ಜಾಸ್ತಿ ಕಮೆಂಟ್ ಕಮೆಂಟ್ ಸೆಕ್ಷನ್ ಓಪನ್ ಇದೆ ಅಂದ್ಬಿಟ್ಟು ಸುಮ್ಮ ಸುಮ್ಮನೆ ತಿಕ್ಕ ಹಾರ್ಕೊಬಾರ್ದು, ಎಲ್ಲರೂ ಗೊತ್ತಿದ್ದೆ ಶೋಕ್ಗಳು ಮಾಡೋದು. ಸೊ ನಾವು ಇಲ್ಲೇನು ಕುನ್ಸಕ್ಕಾಗ್ತಿಲ್ಲ ಅಂದರೆ ಕಷ್ಟ ಐತೆ ಗೈಸ್. ಇಲ್ಲಿ ಅಷ್ಟು ಹೈಟಲ್ಲಿ ಆರೋ ಅಕ್ಕಿ ಇಲ್ಲಿ ಬಂದು ಕೂತ್ಕೊಬೇಕಂದ್ರೆ ತುಂಬ ಕಷ್ಟ ಇದೆ. ನೀವೇ ನೋಡ್ತಾ ಇದ್ರಿ, ಅಲ್ಲೆಲ್ಲ ಕೂತ್ಕೊಂತೈತು. ಇವಾಗ ಕಂಪ್ಲೀಟಾಗಿ ಇಲ್ಲಿ ಬಂದು ಫಿನಿಶ್ ಮಾಡ್ತೈತೆ. ಇನ್ನೊಂದು ಸ್ವಲ್ಪ ಇದು ನೈಟ್ ಮಾಡಿ ಇದ್ರ ಮೇಲೆ ಫಿನಿಶ್ ಮಾಡೋ ಥರ ಮಾಡ್ತೀನಿ, ಓಕೆನಾ? ಎಲ್ಲದಕ್ಕೂ ಟೈಮ್ ಹಿಡಿಯುತ್ತೆ. ಸೊ ಅದರಿಂದ ಯಾರನ್ನೇ ಆಗಲಿ ಕಂಡಮಾಗಿ ನೋಡಬಾರ್ದು ಗೈಸ್, ಏನೋ ಅಷ್ಟೇ ನಾನು ಹೇಳೋದು. ನಿಮ್ಮ ಟ್ಯಾಲೆಂಟ್ ನಿಮಗೆ, ನಮ್ಮ ಟ್ಯಾಲೆಂಟ್ ನಮಗೆ. ನೀನು ಅಕ್ಕಿ ನಂಗೆ ಕೂರಿಸ್ತೀಯ ಅಂದರೆ ನಾನು ಈ ಥರ ವೀಡಿಯೋ ಮಾಡ್ತೀನಿ, ನಿನ್ನ ಕೈಲಾಗುತ್ತೆ ತಿಗ್ದಲ್ಲಿ ಸೂಪ್ ಆಯ್ತಾ ಮಾಡೋಕೆ ವೀಡಿಯೋ? ರಿಪ್ಲೈ ನಾನು ಹಂಗೆ ಕೊಡ್ತೀನಿ, ಓಕೆನಾ? ಯಾರನ್ನೂ ಕಂಡಮ್ಮಾಗಿ ನೋಡೋಕೆ ನೋಡೋಕೆ ಹೋಗ್ಬಾರ್ದು ಯಾವತ್ತೂ ಕೂಡ. ಸೊ ಇವತ್ತಿನ ವಿಡಿಯೋ ಇಲ್ಲಿಗೆ ಎಂಡ್ ಮಾಡೋಣ ಗೈಸ್. ಮೇ ಬಿ ನಿಮ್ಗೆಲ್ಲರಿಗೂ ಕಂಪ್ಲೀಟಾಗಿ ಅರ್ಥ ಆಗಿದೆ ಅಂತ ಅಂದ್ಕೊಂಡಿದ್ದೀನಿ, ಯಾವ ರೀತಿ ಪಾರಿವಾಳ ಮನೆಗೆ ಬರುತ್ತೆ, ಯಾವ ರೀತಿ ಪಾರಿವಾಳ ಮನೆಗೆ ಕಳ್ಳ ಆಗುತ್ತೆ ಅನ್ನೋದು ಕಂಪ್ಲೀಟ್ ಮಾಹಿತಿ ನಾನು ನಿಮ್ಗೆ ಕೊಟ್ಟಿದ್ದೀನಿ. ಲಾಸ್ಟಲ್ಲಿ ಮಾತಾಡಿದ್ದು ನಾನು ಕೋಪದಲ್ಲೇ ಮಾತಾಡಿದ್ದೀನಿ, ಯಾರಿಗಾನ ಬೇಜಾರಾಗಿದ್ದರೆ ಸಾರಿ, ಇನ್ನೊಂದ್ಸಲ ಆ ಥರ ಮಾತಾಡೋಕ್ಕೋಗಲ್ಲ. ಸೊ ನಾನು ರಿಪ್ಲೈ ಕೊಡಬೇಕಿತ್ತು ಗೈಸ್. ಯಾರೋ ಚಿಕ್ಕ ಹುಡುಗ ಮಾತಾಡ್ತಿದ್ದೆ ನನ್ನ ಮೇಲೆ, ನಿಮಗೆ ಗೊತ್ತಿರುತ್ತೆ ನಾವು ಸಿಲುಕ್ ಬಿಟ್ಟಿರೋದು ಎಲ್ಲ ನಾವು ಮಾಡಿರೋದು ನಾವು ಕಲ್ತಿರೋದೇನೆ. ಅಕ್ಕಿ ನಮಗೆ ಕೂರ್ಸಕ್ಕೆ ಬರಲ್ವಾ? ಈ ಪ್ಲೇಸಲ್ಲಿ ಎಂಥವ್ನಿಗಂದ್ರೂ ಕೂರ್ಸಕ್ಕೆ ಕಷ್ಟನೇ ಗೈಸ್. ಅಂತ ಈ ಪ್ಲೇಸಲ್ಲಿ ಕೂತ್ಕೊಬೇಕಂದ್ರೆ ಒಂದು ಬಾಜಿ ಹೊಡಿಬೇಕಷ್ಟೇ, ಅಂತ ಅಕ್ಕಿನ ತಂದು ಇಕ್ಬೇಕಿಲ್ಲಿ, ಓಕೆನಾ? ತುಂಬ ಕಷ್ಟ ಐತೆ. ಎಷ್ಟು ಸೀಟ್ ಮನೆ ಸೀಟ್ ಮನೆ ಹೈಟಲ್ಲಿ ಇರೋದಿದು. ಹಾಂ, ಅಲ್ಲಿ ಬಂದ್ಬಿಟ್ಟು ಇಷ್ಟೆಲ್ಲ ಮಾತಾಡ್ತಾನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕೋಪದಲ್ಲೇ ಮಾತಾಡಿದ್ದೀನಿ, ಬೇಜಾರಾಗಿದ್ರೆ ಸಾರಿ. ಸೊ ನೆಕ್ಸ್ಟ್ ವೀಡಿಯೋದಲ್ಲಿ ನಾನು ನಿಮ್ಗೆ ಸಿಗ್ತೀನಿ, ಸ್ಟೇ ಟ್ಯೂನ್ಡ್. ಚಾಲೆಂಜ್ ಚಾಲೆಂಜ್ ಅಂತ ಕೇಳ್ತಾ ಇದ್ರಿ, ಚಾಲೆಂಜ್ ವಿಡಿಯೋನ ಹೇಳ್ತೀನಿ. ಗಿವ್ ಅವೇ ಅಂತ ಇದ್ರೆ ನೆಕ್ಸ್ಟ್ ವೀಡಿಯೋದಲ್ಲಿ ಗಿವ್ ಅವೇ ಬಗ್ಗೆ ಮಾತಾಡೋಣ. ಈ ವಿಡಿಯೋ ನಿಲ್ಗೆ ಎಂಡ್ ಮಾಡ್ತೀನಿ, ಸಿಗ್ತೀನಿ ನೆಕ್ಸ್ಟ್ ವೀಡಿಯೋದಲ್ಲಿ. ಅಂತಿಲ್ಲ ಅಂತ ಗೈಸ್, ಬಾಯ್.